ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವಕ್ಕೆ ಸ್ವಾಗತ. ದ್ರೋಣ ಪರ್ವದಲ್ಲಿ ನಾವೀಗ ಪ್ರಥಮ ಅಧ್ಯಾಯದಲ್ಲಿದ್ದೇವೆ. ಇದರೊಂದಿಗೆ ದ್ರೋಣ ಪರ್ವದ ಉಪಪರ್ವವಾದ ದ್ರೋಣಾಭಿಷೇಕ ಪರ್ವವೂ ಕೂಡ ಪ್ರಾರಂಭವಾಗುತ್ತಿದೆ. ಈ ಅಧ್ಯಾಯದಲ್ಲಿ ಧೃತರಾಷ್ಟ್ರನು ಭೀಷ್ಮ ವಧ ವೃತ್ತಾಂತವನ್ನು ಕೇಳಿ ದುಃಖಿಸುತ್ತಾ ಮುಂದಿನ ವಿಷಯವನ್ನು ಕುರಿತು ಸಂಜಯನನ್ನು ಪ್ರಶ್ನೆ ಮಾಡಿದುದು. ಜನಮೇಜಯನು ವೈಶಂಪಾಯನನನ್ನು ಕುರಿತು, ಮುನೀಂದ್ರ, ಎಣೆಯಿಲ್ಲದ ಮನೋಬಲ, ದೇಹಬಲ, ಧೈರ್ಯೋತ್ಸಾಹ, ಪರಿಶ್ರಮಗಳಿಂದ ಕೂಡಿದ ಆ ದೇವವ್ರತನು ಅಂದರೆ ಭೀಷ್ಮನು ಶಿಖಂಡಿಯೆನಿಸಿದ ಪಾಂಚಾಲ ಪುತ್ರನಿಂದ ಹತನಾದುದನ್ನು ಕೇಳಿ ಧೃತರಾಷ್ಟ್ರನು ಬಹಳ ಸಂಕಟದಿಂದ ಕಣ್ಣೀರು ಬಿಟ್ಟು ರೋಧಿಸುವುದಾಗಿ ಹೇಳಿದೆಯಲ್ಲವೇ? ಆಮೇಲೆ ಧೃತರಾಷ್ಟ್ರನು ಮಾಡಿದುದೇನು? ತನ್ನ ತಂದೆಯಾದ ಭೀಷ್ಮನು ಸತ್ತುದನ್ನು ಕೇಳಿದ ಮೇಲೆ ಅವನ ಪ್ರವರ್ತನವು ಹೇಗಿದ್ದಿತು? ಆ ಭೀಷ್ಮ ದ್ರೋಣಾದಿ ಮಹಾರಥರ ಮೂಲಕವಾಗಿಯೇ ಪಾಂಡವರನ್ನೆಲ್ಲ ಜಯಿಸಿ ತಾನೇ ತಾನಾಗಿ ರಾಜ್ಯವನ್ನು ಅನುಭವಿಸಬೇಕೆಂದು ಧೃತರಾಷ್ಟ್ರ ಪುತ್ರರು ಎಷ್ಟು ಆತುರದಿಂದ ನಿರೀಕ್ಷಿಸುತ್ತಿದ್ದರು. ಎಲ್ಲ ಧನುರ್ಧಾರಿಗಳಿಗೂ ಧ್ವಜದಂತಿದ್ದ ಆ ಭೀಷ್ಮನೇ ಹತನಾದ ಮೇಲೆ ಧೃತರಾಷ್ಟ್ರನೇನು ಧೃತರಾಷ್ಟ್ರನು ಏನು ಮಾಡಿದನು ಎನ್ನಲು ವೈಶಂಪಾಯನನು ಹೇಳುತ್ತಾನೆ, ಜನಮೇಜಯರಾಜ, ತನ್ನ ತಂದೆಯಾದ ಭೀಷ್ಮನ ಮರಣವನ್ನು ಕೇಳಿ ಧೃತರಾಷ್ಟ್ರನಿಗೆ ಮಹತ್ತಾದ ಚಿಂತೆಯು ಸಂಕಟವೂ ಉಕ್ಕಿ ಬರುತ್ತಿದ್ದಿತು. ಅವನ ಮನಸ್ಸಿಗೆ ಶಾಂತಿಯೇ ಇರಲಿಲ್ಲ. ಧೃತರಾಷ್ಟ್ರನು ಹಾಗೆ ಚಿಂತೆಯಿಂದ ಕೊರಗುತ್ತಿದ್ದಾಗ ಸಂಜಯನು ತಿರುಗಿ ಅಲ್ಲಿಗೆ ಬಂದನು. ಆ ಸಂಜಯನಿಗೆ ವ್ಯಾಸಾನುಗ್ರಹದಿಂದ ರಣರಂಗದಲ್ಲಿ ನಡೆದ ಒಂದೊಂದು ಸಂಗತಿಯು ಕಣ್ಣಿದಿರಾಗಿ ನಡೆದಂತೆ ಯಥಾಸ್ಥಿತವಾಗಿ ಮನಸ್ಸಿಗೆ ತೋರುವುದು. ಉಭಯ ಸೈನ್ಯಗಳಲ್ಲಿ ಇರತಕ್ಕ ಸೈನಿಕರೆಲ್ಲರ ಕಾರ್ಯಗಳು ಅವನಿಗೆ ಪ್ರತ್ಯಕ್ಷವಾಗಿ ನಡೆದಂತೆ ಗೋಚರಿಸುವುದು. ಇಂತಹ ಮಹಿಮೆಯುಳ್ಳ ಸಂಜಯನು ಆ ರಾತ್ರಿ ಶಿಬಿರದಿಂದ ಹೊರಟು ಹಸ್ತಿನಾವತಿಗೆ ಬರುವಷ್ಟರಲ್ಲಿಯೇ ಧೃತರಾಷ್ಟ್ರನು ಭೀಷ್ಮ ವಧವನ್ನು ಕೇಳಿ ದುಃಖದಿಂದ ಕುದಿಯುತ್ತಿದ್ದನು. ಆಗಲೂ ಆ ಧೃತರಾಷ್ಟ್ರನಿಗೇನೋ ಯುದ್ಧದಲ್ಲಿ ತನ್ನ ಮಗನೇ ಜಯಿಸಬೇಕೆಂಬ ಆತುರವು ಅಧಿಕವಾಗಿರುತ್ತಿದ್ದಿತು. ಭೀಷ್ಮನ ಮರಣದಿಂದ ಮನಸ್ಸಿನಲ್ಲಿ ಉತ್ಸಾಹವಿಲ್ಲದೆ ರೋಧಿಸುತ್ತಾ ಸಂಜಯನನ್ನು ಕುರಿತು, ಅಪ್ಪ ಸಂಜಯ, ಕಾಲ ಪ್ರೇರಿತರಾಗಿ ಯುದ್ಧದಲ್ಲಿ ತಲೆ ಎಕ್ಕಿದ ನನ್ನ ಮಕ್ಕಳು ಮಹಾತ್ಮನಾದ ಭೀಷ್ಮನ ಮರಣವನ್ನು ಕೇಳಿದ ಮೇಲೆ ಏನನ್ನು ಮಾಡಿದರು? ಭೀಷ್ಮನು ಎಣೆಯಿಲ್ಲದ ಬಲವುಳ್ಳವನು, ಮಹಾಶೂರನು, ಎಂತಹ ಶತ್ರುಗಳಿಗೂ ದುರ್ಜಯನು. ಅವನ ಮರಣದಿಂದ ದುಃಖ ಸಮುದ್ರದಲ್ಲಿ ಮುಳುಗಿ ಹೋದ ನಮ್ಮ ಮಕ್ಕಳು ಮುಂದೆ ಮಾಡಿದ ಕಾರ್ಯವೇನು?
ಅತ್ತಲಾಗಿ ಮಹಾತ್ಮರಾದ ಪಾಂಡವರ ಸೈನ್ಯವಾದರೂ ಅತಿ ಮಹತ್ತಾದುದು, ತ್ರೈಲೋಕ್ಯಕ್ಕೂ ಭಯವನ್ನು ಉಂಟು ಮಾಡತಕ್ಕುದು. ಭೀಷ್ಮನು ಹೋದ ಮೇಲೆ ನಮ್ಮ ಸೈನ್ಯದಲ್ಲಿ ಪಾಂಡವ ಯೋಧರನ್ನು ಎದುರಿಸಿ ನಿಲ್ಲತಕ್ಕ ಬೇರೆ ಮಹಾರಥನು ಯಾವನು? ಯಾವನ ಬಲವನ್ನು ಆಶ್ರಯಿಸಿ ನಮ್ಮ ಮಕ್ಕಳು ಈ ಮಹಾಭಯವನ್ನು ತಪ್ಪಿಸಿಕೊಳ್ಳಬೇಕೆಂದು ಯೋಚಿಸಿದರೋ? ಭೀಷ್ಮನು ಹತನಾದ ಮೇಲೆ ನಮ್ಮ ಕಡೆಯ ರಾಜರಾದರೂ ಮುಂದೆ ಮಾಡಿದ ಆಲೋಚನೆಯೇನು? ಅದನ್ನೆಲ್ಲ ನನಗೆ ತಿಳಿಸಬೇಕು ಎಂದನು. ಅದಕ್ಕೆ ಸಂಜಯನು, ಮಹಾರಾಜ, ಅದನ್ನೆಲ್ಲ ಸವಿಸ್ತಾರವಾಗಿ ತಿಳಿಸುವೆನು, ಏಕಾಗ್ರತೆಯಿಂದ ಕೇಳು. ಸತ್ಯ ಪರಾಕ್ರಮವುಳ್ಳ ಭೀಷ್ಮನು ಯುದ್ಧದಲ್ಲಿ ಬಿದ್ದು ಹೋದ ಮೇಲೆ ನಿನ್ನವರು ಪಾಂಡವರು ತಮ್ಮೊಳಗೆ ಬೇರೆ ಬೇರೆಯಾಗಿ ಮುಂದಿನ ಯುದ್ಧ ಕಾರ್ಯಗಳನ್ನು ಕುರಿತು ಆಲೋಚಿಸತೊಡಗಿದರು. ಅಂತಹ ಭೀಷ್ಮನು ಯುದ್ಧದಲ್ಲಿ ಹತನಾದುದನ್ನು ಕುರಿತು ಪಾಂಡವರು ಆಶ್ಚರ್ಯದಿಂದಲೂ ಸಂತೋಷದಿಂದಲೂ ಕ್ಷತ್ರಿಯ ಧರ್ಮವು ಬಹಳ ಕ್ರೂರವಾದುದೆಂದು ತಮ್ಮ ಸ್ವಧರ್ಮವನ್ನೇ ನಿಂದಿಸುತ್ತಾ ರಣರಂಗದಲ್ಲಿ ಹತನಾಗಿ ಬಿದ್ದಿದ್ದ ಮಹಾತ್ಮನಾದ ತಮ್ಮ ಪಿತಾಮಹನ ಬಳಿಗೆ ಅವರೆಲ್ಲರೂ ಬಂದು ಸೇರಿದರು. ಅವನ ಪಾದಗಳನ್ನು ಹಿಡಿದು ನಮಸ್ಕರಿಸಿ ಅವನಿಗಾಗಿ ತಾವೇ ಬಾಣಗಳಿಂದ ಸುಖವಾದ ಹಾಸಿಗೆಯನ್ನು ತಲೆದಿಂಬನ್ನು ಕಲ್ಪಿಸಿಕೊಟ್ಟರು. ಭೀಷ್ಮನನ್ನು ಒಬ್ಬೊಬ್ಬರು ಬಂದು ವಿಚಾರಿಸುತ್ತಾ ಅವನಲ್ಲಿ ಮನ್ನಣೆಯನ್ನು ಬೇಡಿಕೊಂಡು ಅವನನ್ನು ಪ್ರದಕ್ಷಿಣೆ ಮಾಡಿದರು. ಆದರೇನು, ಕಾಲಪ್ರೇರಿತವಾಗಿ ಬಂದ ಕ್ಷತ್ರಿಯ ಕುಲಕ್ಕೆ ಆಗಲೂ ಯುದ್ಧಾತುರವು ಬಿಡಲಿಲ್ಲ. ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ಎಲ್ಲರೂ ತಿರುಗಿ ಯುದ್ಧಕ್ಕಾಗಿ ಸನ್ನಾಹಗಳನ್ನು ನಡೆಸಿದರು. ಉಭಯ ಸೈನ್ಯದಲ್ಲಿಯೂ ಯುದ್ಧಾರಂಭ ಸೂಚಕಗಳಾದ ಭೇರಿ ತೂರ್ಯಾದಿ ರಣವಾದ್ಯಗಳು ಮೊಳಗುತ್ತಿದ್ದವು. ಇಷ್ಟರಲ್ಲಿ ಅಸ್ತಮಯವಾಗಿ ಸೂರ್ಯಬಿಂಬವು ಗಂಗಾಜಲದಲ್ಲಿ ಮುಳುಗುವಂತೆ ಕಾಣಿಸುತ್ತಿದ್ದಿತು. ಆ ಸಮಯದಲ್ಲಿ ಕಾಲಪ್ರೇರಿತರಾದ ಆ ರಾಜರೆಲ್ಲ ಮಹಾತ್ಮನಾದ ಗಾಂಗೇಯನ ಹಿತವಾದಗಳನ್ನು ಲಕ್ಷಿಸದೆ ಕೋಪವಶರಾಗಿ ಶಸ್ತ್ರಗಳನ್ನು ಕೈಗೆತ್ತಿಕೊಂಡು ಆತುರದಿಂದ ಯುದ್ಧಕ್ಕಾಗಿ ಹೊರಟು ಬಿಟ್ಟರು. ನಿನ್ನ ಮತ್ತು ನಿನ್ನ ಮಕ್ಕಳ ದುರಾಶೆಯಿಂದಲೂ ಭೀಷ್ಮನ ವಧದಿಂದಲೂ ನಿಮ್ಮವರಿಗೆಲ್ಲ ಆಗ ಯುಕ್ತ ಯುಕ್ತವೇ ತಿಳಿಯದಂತಾಯಿತು. ತಮ್ಮ ಕಡೆಯ ಎಲ್ಲ ರಾಜರೊಡನೆ ತಾವು ಸಾವಿಗಾಗಿ ಮೃತ್ಯುವಿನಿಂದ ಸೆಳೆಯಲ್ಪಟ್ಟಂತೆ ರಣರಂಗಕ್ಕೆ ಬಂದರು. ಕಾವಲಿಲ್ಲದ ಆಡು ಕುರಿಗಳ ಮಂದೆಗಳು ಕ್ರೂರ ಮೃಗಗಳಿಂದ ತುಂಬಿದ ಮಹಾರಣ್ಯಕ್ಕೆ ತಲೆಯೆಕ್ಕುವಂತೆ ಎಲ್ಲರೂ ರಣರಂಗಕ್ಕೆ ನುಗ್ಗಿದರು. ತಮಗೆ ಭೀಷ್ಮನ ಬಲವು ತಪ್ಪಿತೆಂಬ ಭಯದಿಂದ ಅಲ್ಲಿ ಹತಶೇಷರಾದ ಕೆಲವು ಸೈನಿಕರು ಬೇರೆ ರಕ್ಷಕರಾರನ್ನು ಕಾಣದೆ ಕರ್ಣ ಕರ್ಣ ಎಂದು ಕೂಗುತ್ತಿದ್ದರು. ಭರತ ಕುಲಶ್ರೇಷ್ಠನಾದ ಭೀಷ್ಮನ ವಿಯೋಗದಿಂದ ಆಗ ಕೌರವ ಸೈನ್ಯವು ನಕ್ಷತ್ರಗಳಿಲ್ಲದ ಆಕಾಶದಂತೆಯೂ ಗಾಳಿಯಾಡದ ಅಂತರಿಕ್ಷದಂತೆಯೂ ವೈರು ಪೈರು ಒಣಗಿದ ಭೂಮಿಯಂತೆಯೂ ಸಂಸ್ಕೃತಿ ಇಲ್ಲದ ಮಾತಿನಂತೆಯೂ ಬಲಿಚಕ್ರವರ್ತಿಯು ಹತನಾದ ಮೇಲಿನ ದೈತ್ಯ ಸೇನೆಯಂತೆಯೂ ಗಂಡನನ್ನು ಕಳೆದುಕೊಂಡ ಉತ್ತಮ ಸ್ತ್ರೀಯಂತೆಯೂ ನೀರೊಣಗಿದ ನದಿಯಂತೆಯೂ ಕಳೆಗೆಟ್ಟು ತೋಳಗಳ ಗುಂಪಿನಲ್ಲಿ ಸಿಕ್ಕಿಬಿದ್ದ ಜಿಂಕೆಯ ಮರಿಯಂತಾಯಿತು. ಆಗಿನ ರಣರಂಗವು ಶರಭಾಹತವಾದ ಸಿಂಹವುಳ್ಳ ಪರ್ವತ ಗುಹೆಯಂತೆ ಮಹತ್ತಾದ ಶೋಚನೀಯ ಸ್ಥಿತಿಯಲ್ಲಿದ್ದಿತು.
ಮಹಾಸಮುದ್ರದಲ್ಲಿ ನಾಲ್ಕು ಕಡೆಗಳಿಂದ ಬಿರುಗಾಳಿಯ ಬಡಿತಕ್ಕೆ ಸಿಕ್ಕಿದ ಹಡಗಿನಂತೆ ನಿನ್ನ ಕಡೆಯ ಚತುರಂಗ ಸೈನ್ಯವು ಪಾಂಡವರಿಂದ ಮಹತ್ತಾದ ವಿಪತ್ತಿಗೊಳಗಾಗಿ ಹಿಂದು ಮುಂದು ತೋರದೆ ತತ್ತರಿಸುತ್ತಿದ್ದಿತು. ಆಗ ಕೌರವ ಸೈನ್ಯದಲ್ಲಿದ್ದ ಅನೇಕ ರಾಜರು ಸೈನಿಕರು ತಮಗೆ ರಕ್ಷಕರನ್ನು ಕಾಣದೆ ಅಧಃ ಪಾತಾಳದಲ್ಲಿ ಮುಳುಗಿ ಹೋದಂತೆ ಭಯದಿಂದ ತತ್ತರಿಸುತ್ತಿದ್ದರು. ಆಗ ಕೌರವರಿಗೆಲ್ಲ ಕರ್ಣನ ನೆನಪುಂಟಾಯಿತು. ಕರ್ಣನು ಪರಾಕ್ರಮದಿಂದ ಹೆಚ್ಚು ಕಡಿಮೆ ಭೀಷ್ಮನಿಗೆ ಸಮಾನನು, ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನು, ವಿದ್ಯೆಯಿಂದಲೂ ತಪಸ್ಸಿನಿಂದಲೂ ಮೇಲ್ಮೆಗೊಂಡವನು. ಆದುದರಿಂದ ಆಪತ್ತಿನಲ್ಲಿ ಸಿಕ್ಕಿದವರು ತಮ್ಮ ಬಂಧುವನ್ನು ನೆನೆಸುವಂತೆ ಕೌರವರ ಮನಸ್ಸೆಲ್ಲ ಆ ಕರ್ಣನ ಕಡೆಗೆ ಓಡಿತು. ಎಲ್ಲರೂ ಕರ್ಣನೆಲ್ಲಿ ಕರ್ಣನೆಲ್ಲಿ ಎಂದು ಕೂಗುತ್ತಾ ತಮ್ಮಲ್ಲಿ ಒಬ್ಬರಿಗೊಬ್ಬರು ತನ್ನ ದೇಹವನ್ನೇ ಸುಲಿದುಕೊಟ್ಟ ಆ ರಾಧೇಯನಲ್ಲದೆ ನ ಈಗ ನಮಗೆ ಬೇರೆ ರಕ್ಷಕರಿಲ್ಲ. ಇದಲ್ಲದೆ ಅವನು ಭೀಷ್ಮನ ಮೇಲಿನ ಕೋಪಕ್ಕಾಗಿ ಕಳೆದ ಹತ್ತು ದಿನಗಳಿಂದ ಯುದ್ಧ ಮಾಡದೆ ಸುಮ್ಮನಿದ್ದವನು. ಈಗ ನಮಗೆ ಅವನಿಂದಲೇ ಕ್ಷೇಮ ಉಂಟಾಗಬೇಕು. ಅವನು ತನ್ನ ಎಲ್ಲ ಬಾಂಧವರೊಡನೆ ಈಗಲೇ ಬಂದು ಯುದ್ಧ ಮಾಡಲಿ. ಅವನನ್ನು ಬೇಗನೆ ಕರೆಸಿರಿ. ಹಿಂದೆ ಭೀಷ್ಮನು ಎಲ್ಲ ಕ್ಷತ್ರಿಯರ ಮುಂದೆ ರಥಾತಿರಥರ ಸಂಖ್ಯೆಯನ್ನು ಗಣನೆ ಮಾಡುವಾಗ ಕರ್ಣನು ಎಲ್ಲರಿಗಿಂತಲೂ ಇಮ್ಮಡಿ ಸಾಮರ್ಥ್ಯವುಳ್ಳವನಾಗಿದ್ದರೂ ಅರ್ಧರಥರ ಗುಂಪಿನಲ್ಲಿ ಎಣಿಸಲ್ಪಟ್ಟನು. ಧನುರ್ಧಾರಿಗಳಿಗೆಲ್ಲ ಮೇಲೆಂದು ಶೂರಸಮ್ಮತನಾದ ಆ ಕರ್ಣನು ದೇವದಾನವರೆಲ್ಲ ಒಂದಾಗಿ ತನ್ನನ್ನು ಎದುರಿಸಿ ಬಂದರು ಯುದ್ಧಕ್ಕೆ ಹಿಂಜರಿಯುವವನಲ್ಲ. ಅಂತಹ ವೀರ್ಯವುಳ್ಳ ತನ್ನನ್ನು ಗಾಂಗೇಯನು ಹೀನನಾಗಿ ಎಣಿಸಿದನು ಎಂಬ ಕೋಪದಿಂದಲೇ ಆ ರಾಧೇಯನು ಅದೇ ಸಭೆಯಲ್ಲಿ ಭೀಷ್ಮನನ್ನು ನೋಡಿ, ನೀನು ಬದುಕಿರುವವರೆಗೆ ನಾನು ಎಂದಿಗೂ ಯುದ್ಧ ಮಾಡುವುದಿಲ್ಲ. ಆ ಯುದ್ಧದಲ್ಲಿ ಒಂದು ವೇಳೆ ನಿನ್ನಿಂದಲೇ ಪಾಂಡವರೆಲ್ಲ ಹತರಾಗಿ ಬಿಟ್ಟರೆ ಆಗ ದುರ್ಯೋಧನನ ಅನುಜ್ಞೆಯನ್ನು ಪಡೆದು ನಾನು ಕಾಡಿಗೆ ಹೊರಟು ಹೋಗುವೆನು. ಹಾಗಿಲ್ಲದೆ ಆ ಯುದ್ಧದಲ್ಲಿ ನೀನೇ ಪಾಂಡವರಿಂದ ಹತನಾಗಿ ವೀರ ಸ್ವರ್ಗವನ್ನು ಹೊಂದಿದರೆ ಆಗ ನಾನೊಬ್ಬನೇ ಅಸಹಾಯನಾಗಿ ಏಕರಥದಿಂದ ಯುದ್ಧಕ್ಕೆ ಹೋಗಿ ನೀನು ಆ ಪಾಂಡವ ಪಕ್ಷದಲ್ಲಿ ಯಾವ ಯಾವ ರಥಿಕರನ್ನು ಜಯಿಸಲಾರದೆ ಅವರನ್ನು ನಿನಗಿಂತಲೂ ಪ್ರಬಲರೆಂದು ತಿಳಿದೆಯೋ ಅವರನ್ನೆಲ್ಲ ನಾನು ಜಯಿಸಿ ಬರುವೆನು ಎಂದು ಪ್ರತಿಜ್ಞೆ ಮಾಡಿ ಭೀಷ್ಮನ ಯುದ್ಧ ಕಾಲದಲ್ಲೆಲ್ಲ ಶಸ್ತ್ರವನ್ನೇ ಮುಟ್ಟದೆ ತಾನೊಬ್ಬನು ಬೇರೆಯಾಗಿ ಉಳಿದು ಬಿಟ್ಟನು. ನಿನ್ನ ಪುತ್ರನ ಅನುಮತಿಯಿಂದಲೇ ಅವನು ಈಗ ಯುದ್ಧ ಮಾಡದೆ ಅವನು ಆ ಕಾಲದಲ್ಲಿ ಯುದ್ಧ ಮಾಡದೆ ತಟಸ್ಥನಾಗಿದ್ದನು. ಆದರೇನು, ಮಹಾಪರಾಕ್ರಮಿಯಾದ ಭೀಷ್ಮನು ಪಾಂಡವರ ಕಡೆಯ ಅನೇಕ ಸೈನಿಕರನ್ನು ಸಂಹರಿಸಿದನು. ಸತ್ಯಸಂಧನು ಮಹಾ ತೇಜಸ್ವಿಯೂ ಆದ ಭೀಷ್ಮನು ಸತ್ತ ಮೇಲೆ ನಿನ್ನ ಮಕ್ಕಳು ಮುಂದೆ ತಮ್ಮ ಕಷ್ಟವನ್ನು ದಾಟಿಸಲು ಕರ್ಣನೇ ತಮಗೆ ದಿಕ್ಕೆಂದು ಅವನನ್ನು ನೆನೆಸಿಕೊಂಡರು. ಹೀಗೆ ನಿನ್ನ ಮಕ್ಕಳು, ಇತರ ಯೋಧರು, ತಮ್ಮ ಪಕ್ಷದ ನಮ್ಮ ಪಕ್ಷದ ಅನೇಕ ರಾಜರು ಕರ್ಣ ಕರ್ಣ ಎಂದು ಮೊರೆಯಿಟ್ಟರು. ಕೆಲವರು ಅವನ ಮುಂದೆ ಹೋಗಿ ನಿನ್ನ ಪರಾಕ್ರಮಕ್ಕೆ ಇದು ಸಕಾಲವೆಂದು ಪ್ರಾರ್ಥಿಸಿದರು.
ಸೈನ್ಯದ ಎಲ್ಲ ಕಡೆಯಲ್ಲಿಯೂ ಸಮಸ್ತ ಯೋಧರು ಕರ್ಣನ ಹೆಸರನ್ನೇ ಎತ್ತಿ ಹೇಳುತ್ತಿದ್ದರು. ನಮ್ಮವರೆಲ್ಲರೂ ಆಪತ್ಕಾಲದಲ್ಲಿ ಬಂಧುವನ್ನು ಸ್ಮರಿಸುವಂತೆ ಪರಶುರಾಮನಿಂದ ಸಾಕ್ಷಾತ್ತಾಗಿ ಅಸ್ತ್ರದೀಕ್ಷೆಯನ್ನು ಹೊಂದಿ ದುರ್ಜಯನೆನಿಸಿದ ಆ ಕರ್ಣನನ್ನೇ ತಮಗೆ ದಿಕ್ಕನ್ನಾಗಿ ನಿಶ್ಚಯಿಸಿದರು. ಹಿಂದೆ ಶ್ರೀವಿಷ್ಣುವು ದೇವತೆಗಳನ್ನೆಲ್ಲ ಮಹಾಭಯದಿಂದ ತಪ್ಪಿಸಿದಂತೆ ಈ ಮಹಾಭಯದಿಂದ ತಮ್ಮನ್ನು ತಪ್ಪಿಸಲು ಕರ್ಣನೇ ಸಮರ್ಥನೆಂದು ಎಣಿಸಿದರು ಎಂದನು. ಸಂಜಯನು ಹೀಗೆ ತಮ್ಮ ಕಡೆಯವರಿಗೆ ಕರ್ಣನ ಪರಾಕ್ರಮದಲ್ಲಿದ್ದ ನಂಬಿಕೆಯನ್ನು ಬಾರಿ ಬಾರಿಗೂ ಒತ್ತಿ ಹೇಳುತ್ತಿರಲು ಧೃತರಾಷ್ಟ್ರನು ಮಹಾಸಂಕಟದಿಂದ ಹಾವಿನಂತೆ ನಿಟ್ಟುಸಿರು ಬಿಡುತ್ತಾ, ಸಂಜಯ, ನಮ್ಮವರೆಲ್ಲರೂ ಆ ಕರ್ಣನಲ್ಲಿ ನಂಬಿಕೆಯನ್ನು ಇಟ್ಟುದೇನೋ ಸರಿಯೇ, ಆದರೆ ಆ ರಾಧೇಯನಾದರೂ ನಮ್ಮವರನ್ನು ಆಗಿನ ಕಷ್ಟದಿಂದ ಬಿಡಿಸಿ ಕಾಪಾಡಿದನೇನು? ಪ್ರಾಣ ಭಯದಿಂದ ತನ್ನಲ್ಲಿ ಮೊರೆಹೊಕ್ಕ ನಮ್ಮ ಕಡೆಯವರ ನಂಬಿಕೆಯನ್ನು ಅವನು ಸುಳ್ಳಾಗಿಸಲಿಲ್ಲವಷ್ಟೇ. ಧನುರ್ಧಾರಿಗಳಲ್ಲಿ ಮೇಲೆನಿಸಿಕೊಂಡು ಸತ್ಯ ಪರಾಕ್ರಮಿ ಎನಿಸಿದ ಆ ಕರ್ಣನಾದರೂ ನಮ್ಮ ಸೈನ್ಯಕ್ಕೆ ಭೀಷ್ಮನಿಲ್ಲದ ಕೊರತೆಯನ್ನು ನೀಗಿಸಿ ಆ ಶತ್ರುಗಳಿಗೆ ಭಯವನ್ನು ಉಂಟು ಮಾಡಿದನೇ. ಪುರುಷ ವ್ಯಾಘ್ರನೆನಿಸಿದ ಆ ಕರ್ಣನು ತನ್ನಲ್ಲಿ ಬಂದು ಮೊರೆಯಿಟ್ಟ ಬಂಧುಗಳ ಮತ್ತು ದುಃಖಿತರ ರಕ್ಷಣೆಯನ್ನು, ಹಿತವನ್ನು ಉದ್ದೇಶಿಸಿ ಯುದ್ಧದಲ್ಲಿ ತನ್ನ ಪ್ರಾಣಗಳನ್ನು ಲಕ್ಷಿಸದೆ ಕೆಲಸ ಮಾಡಿದನೆ. ನನ್ನ ಮಕ್ಕಳ ಜಯದ ಆಶೆಯನ್ನು ಅವನಾದರೂ ಸಫಲಗೊಳಿಸಿದನೇ ಎಂದನು. ಇದು ಮೊದಲನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.